ಹಾಯ್ ಹಾಯ್ ಮಾಡು. ಹಾಯ್, ನಮಸ್ತೆ. ನಮಸ್ತೆ. ಹಾಯ್ ಮಾಡಪ್ಪ. Hi hi guys, welcome back to ShilpaShri Vlog. So ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಇವತ್ತೇನು ವ್ಲಾಗ್ ಏನು ಲಾಂಗ್ ಏನಿರಲ್ಲ. ಸೊ ಇವತ್ತು ಪಾಪುಗೆ ಇಯರಿಂಗ್ ಚೇಂಜ್ ಮಾಡಬೇಕಿತ್ತು. ಅಂದರೆ ಇದು ಬೇಡ ಅಂತೇಳಿ ಇದನ್ನು ತೆಗೆಸ್ಬಿಟ್ಟು ಬೇರೆದು ಹಾಕ್ಸೋಣ ಅಂತೇಳಿ, ನಾಳೆ ಹಬ್ಬ ಇದೆ ಅಲ್ವಾ, ಸೊ ಹಾಗಾಗಿ ಹೊಸದೇನಾದರೂ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಇಯರಿಂಗ್ಸ್ ಕೊಡ್ಸೋಣ ಅಂತ ಹೋಗ್ತಿದ್ದೀವಿ. ಮತ್ತು ನಾಳೆ ಹಬ್ಬಕ್ಕೆ ಏನಾದರೂ ತೊಗೊಳ್ಳೋಣ, ತೊಗೊಂಡಿದ್ದೀನಿ ಆಲ್ರೆಡಿ ಬಟ್ಟೆ ಮತ್ತು ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಡಿದ್ದೀವಿ, ಶಾಪಿಂಗ್ ಎಲ್ಲ ಆಗಿದೆ. ಏನಾದರೂ ಬೇಕು ಅಂತ ತೊಗೊಬರೋಣ ಅಂತೇಳಿ. ಸೊ ಸಚಿನ್ ಅವ್ರು ಫ್ರೀ ಇದ್ರಲ್ಲ, ಹಾಗಾಗಿ ಹೋಗೋಣ ನಡೀರಿ ಅಂತ ಹೇಳಿದ್ರು, ಹಾಗಾಗಿ ಹೊರಡ್ತಾ ಇದ್ದೀವಿ. ಮತ್ತು ನಂದು ಹೊಸ್ದಾಗಿ ತೊಗೊಂಡಿದ್ದೀನಲ್ಲ ಸ್ಯಾರಿ, ಅದಕ್ಕೆ ಬ್ಲೌಸ್ಗೆ ಬೇಕಾದಂಥ ಬೀಡ್ಸು ಮತ್ತು ರೂಬೀಸ್ ತೊಗೊಬರೋಣ ಅಂತೇಳಿ ಸ್ವಲ್ಪ ಶಾಪ್ ಮಾಡಬೇಕಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ಅವಳು ಡ್ಯಾನ್ಸ್ ಮಾಡ್ತಿದ್ದಾಳೆ ಖುಷಿಗೆ ಕ್ಯಾಮ್ರಾ ನೋಡಿಕೊಂಡು. ಅಲ್ಲಿ ನೋಡಪ್ಪ, ಅಲ್ಲಿ ಅಲ್ಲಿ ಹಾಯ್ ಹಾಯ್ ಮಾಡಪ್ಪ, ಅಲ್ಲಿ ಹಾಯ್ ಹಾಯ್ ಮಾಡು, ಹಾಯ್ ಮಾಡಲ್ಲಿ, ಮುತ್ತ ಕೊಡಪ್ಪ, ಮುತ್ತ ಕೊಡಪ್ಪ. ಅವಳಿಗೆ ಏನು ಮಾಡೋಕ್ಕೂ ಮೂಡಿಲ್ಲ ಇವಾಗ. ನಮ್ಮಲ್ಲಿ ಹಾಯ್ ಮಾಡಪ್ಪ, ಅಲ್ಲಿ ಹಾಯ್. ಸೊ ಹೊರಡ್ಬೇಕು ಇವಾಗ. ಅಲ್ಲಿ ಅಲ್ಲಿ ಕ್ಯಾಮ್ರಾದಲ್ಲಿ ಹಾಯ್ ಮಾಡಲ್ಲಿ. ಹಾಯ್. ಸೊ ಹೋಗ್ತಾ ಇದ್ವಿ. ಅಂದರೆ ಪಾಪುಗೆ ಖುಷಿ, ಅವಳನ್ನ ನಾವು ಸೆಂಟ್ರಲ್ಲಿ ಕೂರಿಸ್ಕೊಂಡಿದ್ದು ಖುಷಿ ಪಡ್ತಾ ಇದ್ಲು ಅವಳು. ಅಂದರೆ ಬಿಸಿಲಿಗೆ ಸ್ವಲ್ಪ ಕಣ್ಣು ಕೂಡ ಬಿಡ್ತಾ ಇರಲಿಲ್ಲ ಅವಳು, ಕಣ್ಣು ಮುಚ್ಕೋತಾ ಇದ್ಲು. ಹಾಗೆಯೇ ಹೋಗ್ತಾ ಇದ್ವಿ ಗಾಡಿನಲ್ಲಿ. ಅವಳಿಗೆ ಗಾಡಿ ಕೂರಿಸಿದ್ರೆ ತುಂಬಾ ಖುಷಿ ಪಡ್ತಾಳೆ, ಹಾಗೆ ನಗ್ನಗ್ಕೊಂಡು ಹೋಗ್ತಾ ಇದ್ಲು. ಸೊ ಬಂದ್ವಿ ಫೈನಲಾಗಿ ಗೋಲ್ಡ್ ಶಾಪಿಗೆ. ನಾನು ನೋಡ್ತಾ ಇದ್ದೆ ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ ಪಾಪುಗೆ, ಸ್ಟಾರ್ ಟೈಪ್ ಹಾಕೋದಾ ಅಥವಾ ಹೋಲೆ ತೊಗೊಳ್ಳೋದಾ ಅಂತೇಳಿ. ಫೈನಲಾಗಿ ನಾನು ಇದನ್ನು ಸೆಲೆಕ್ಟ್ ಮಾಡಿದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ವೈಟ್ ಸ್ಟೋನ್ ಬೇಡ, ಅಂದರೆ ಫೇಸಸ್ ವೈಟ್ ಇದೆ, ಹಾಗಾಗಿ ಕಾಣಿಸಲ್ಲ ಅಷ್ಟು ಅಂತ ಅಂದ್ಬಿಟ್ಟು ನಾನು ವೈಟ್ ಸೆಲೆಕ್ಟ್ ಮಾಡಿದೆ, ಗ್ರೀನೇ ಸೆಲೆಕ್ಟ್ ಮಾಡಿಕೊಂಡೆ. ಇದು ವಂಕಿ ರಿಂಗು ನಂಗೆ ತುಂಬ ಇಷ್ಟ ಆಯಿತು, ಬಟ್ ಅದು ಹೆವಿ ವೆಯ್ಟ್ ಇತ್ತು ಮತ್ತು ನಂಗೆ ಹೆವಿ ದೊಡ್ಡದಿತ್ತು ಅದು. ನಾನು 3 ಗ್ರಾಮಲ್ಲಿ ಇದ್ದರೆ ನಾನು ಖಂಡಿತ ತೊಗೋತಾ ಇದ್ದೆ. ಸೊ ಅದು ಇರಲಿಲ್ಲ. ಇನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ ರಿಂಗ್ನ, ಅಂದರೆ ಪಾಪುಗೆ ಹೋಲಿ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ. ಸಚಿನ್ ಅವ್ರು ಸ್ವಲ್ಪ ATMಗೆ ಹೋಗ್ಬೇಕಿತ್ತು ಅಂತ ಹೋದ್ರು ಅವರು. ಅವ್ರು ಬರೋವರೆಗೂ ಪಾಪು ಸಖತ್ ತೀಟೆ ಮಾಡ್ತಾಯಿದ್ಲು, ಹಾಗಾಗಿ ನಾನು ಎತ್ಕೊಂಡು ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ದೆ. ಅದಾದಮೇಲೆ ಬಂದರು ಸಚಿನ್ ಅವ್ರು, ಇಟ್ಕೊಂಡಿದ್ರು ಪಾಪುನ, ಅದನ್ನು ತೆಗ್ಸೋಕ್ಕೆ ಅಂತ ಇಯರಿಂಗ್ಸು. ಅವಳು ತುಂಬ ಕಿರ್ಚ್ತಾ ಇದ್ಲು, ಅಳ್ತಾ ಇದ್ಲು. ಹಾಗಾಗಿ ಇಟ್ಕೊಳ್ಳೋಕೆ ಯಾರಾದರೂ ಬೇಕು ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಕೂರಿಸ್ಕೊಂಡು ಅವ್ರ ಹತ್ರ ಸುಮ್ಮನೆ ಅಂದರೆ ಅವ್ರ ತಾವು ಸುಮ್ಮನೆ ಇರ್ತಾಳೆ ಅಂತ ಹೇಳ್ಬಿಟ್ಟು ಅಂದರೆ ಅವ್ರು ಬರೋ ಗಂಟ ವೆಯ್ಟ್ ಮಾಡ್ತಾಯಿದ್ದೆ. ಪಾಪುನ ಸಮಾಧಾನ ಮಾಡ್ತಿದ್ದೆ ಅಲ್ಲಿವರೆಗೂ ಕೂಡ. ಅಂದರೆ ನಾವು ಹಾಕ್ಸಿದ್ದು ಮೊದಲು ಕಿವಿಗೆ ಕೊಂಡ್ಲು ಥರ ಹಾಕ್ಸಿದ್ವಿ.
ಸೊ ಇವಾಗ ನೋಡಿ ಹಾಕ್ಸಿದ ಮೇಲೆ ಪಾಪು ಹೇಗೆ ಕಾಣಿಸ್ತಿದೆ ಅಂತ. ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ ಆ ಓಲೆ. ಅವಳು ಖುಷಿ ಪಡ್ತಾಯಿದ್ಲು. ಅಂದರೆ ಲೈಕ್ ಎಲ್ಲರಿಗೂ ಕೂಡ ಹೊಡ್ಕೊಂಡು ಖುಷಿ ಪಡ್ತಾಯಿದ್ಲು. ಚೆನ್ನಾಗಿ ಕಾಣಿಸ್ತೈತೆ. ನನಗೆ ಇಷ್ಟ ಆಯಿತು ಅದು, ನಾನು ಸೆಲೆಕ್ಟ್ ಮಾಡಿದ್ದು ಓಲೆ. ಅದಾದಮೇಲೆ ಸ್ವಲ್ಪ ಕಬ್ಬು ಮತ್ತು ಎಲೆ ಅಡಿಕೆ ಎಲ್ಲ ಬೇಕಿತ್ತು, ಅದೆಲ್ಲ ತೊಗೊಂಡು ಬಂದ್ವಿ. ಆಮೇಲೆ ಹಣ್ಣೆಲ್ಲ ತೊಗೋಬೇಕಿತ್ತು, ಹಬ್ಬಕ್ಕೆಲ್ಲ ತೊಗೊಂಡಿದ್ದೆ. ಇದು ಸ್ವಲ್ಪ ತೊಗೊಂಡಿರಲಿಲ್ಲ, ಹಾಗಾಗಿ ತೊಗೊಂಡು ಬಂದ್ವಿ. ಏನು ನಿನ್ನೆ ಫುಲ್ ಸಖತ್ತು ಜನ ಮಾರ್ಕೆಟಲ್ಲಿ.
ಸೊ ಅಷ್ಟೇ, ನಾನೇನು ತೊಗೊಳ್ಳಿಲ್ಲ. ಅಂದರೆ ನನಗೆ ಬೇಕಾಗಿದ್ದಿದ್ದು ಬ್ಲೌಸ್ಗೆ ಆ ಥರ ಡಿಸೈನ್ ನೋಡಿದೆ, ಅದೆಲ್ಲೂ ಸಿಗಲಿಲ್ಲ. ಸೊ ಹಾಗಾಗಿ ಸಿಟಿಲಿ ತೊಗೊಬರೋಣ ಸಿಟಿಗೆ ಹೋದಾಗ ಅಂತ ಅಂದ್ಕೊಂಡು ಸುಮ್ಮನಾದೆ. ಮತ್ತು ನಾನು ನಿಮಗೆ ತೋರಿಸಿದ ವಿಡಿಯೋದಲ್ಲಿ ವಂಕಿ ರಿಂಗ್ ಇತ್ತಲ್ಲ, ಸೊ ಅದು ನಾನು ನೋಡಿ ತೊಗೋಬೇಕು ಅಂತ ಏನಿರಲಿಲ್ಲ. ಸೊ ಅಲ್ಲಿ ನೋಡಿದ್ಮೇಲೆ ಇಷ್ಟ ಆಯಿತು, ತೊಗೋಬೇಕಿತ್ತು ಅಂತ. ಸೊ ಕೇಳಿದ್ವಿ, ಅದು 5 ಗ್ರಾಮ್ಸ್ ಎಬೋವ್ ಇದೆ, ಅಂದರೆ ತುಂಬ ಅದು ಜಾಸ್ತಿ ಕೂಡ. ನನ್ನ ಬೆರಳಿಗೆ ತುಂಬ ಅದು ದೊಡ್ಡದು ಅನ್ನಿಸ್ತು <laughs> ಮತ್ತು ದೊಡ್ಡ ಸೈಜ್ ಕೂಡ ಅದು. ಹಾಗಾಗಿ ಅಷ್ಟೊಂದು ತುಂಬ ಸ್ಟೋನ್ಸ್ ಇತ್ತು. ಸ್ಟೋನ್ಸ್ ಲೆಸ್ ಮಾಡೇ ಮಾಡ್ತಾರೆ. ನಾವು ನೆಕ್ಸ್ಟ್ ಟೈಮ್ ಗೋಲ್ಡ್ ತೊಗೋಬೇಕಂತ ನೆಕ್ಸ್ಟ್ ಟೈಮ್ ಮಾಡಬೇಕು ಅಂತಂದರೆ, ಸೊ ಸ್ಟೋನ್ ಎಲ್ಲ ಲೆಸ್ ಮಾಡೋದಕ್ಕೆ ನನಗೆ ಸ್ಟೋನ್ ಅಷ್ಟೊಂದು ಬೇಡ ಆಗಿತ್ತು. ಹಾಗಾಗಿ ನಾನು ಪ್ಲೇನ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಪ್ಲೇನ್ ಎಲ್ಲ ಕೇಳಿದ್ವಿ. ನನಗೆ ಒಂದು 3 ಗ್ರಾಮ್ ಆವ್ರೇಜಲ್ಲಿ ಬೇಕಿತ್ತು ರಿಂಗು, ಅದು 5 ಗ್ರಾಮ್ ಅಬೋವ್ ಇತ್ತು, ಹಾಗಾಗಿ ಬೇಡ ಅಂತೆ. ಮತ್ತು ನನಗೆ ಕೈಗೆ ತುಂಬ ದೊಡ್ಡದಾಗ್ತಾಯಿತ್ತು, ಹಾಗಾಗಿ ಬೇಡ ಅಂತಂದೆ. ಅದು ಬಿಟ್ಟರೆ ನಿನ್ನೆ 2-3 ಅಂಗಡಿ ಕೇಳಿದ್ವಿ, ರೆಡಿ ಸಿಗುತ್ತಾ ವಂಕಿ ರಿಂಗು ಅಂತ. ಅವರೆಲ್ಲೂ ಕೂಡ ರೆಡಿ ಸಿಗೋದೇ ಇಲ್ಲ, ಆರ್ಡ್ರ್ ಕೊಡಬೇಕು ಆರ್ಡ್ರ್ ಕೊಡಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ಬಂದ್ವಿ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತೇಳಿ. ಅದು ನೋಡಿದ ತಕ್ಷಣ ಇಷ್ಟ ಆಯಿತು. ಆದರೆ ಅಲ್ಲಿ 3 ಗ್ರಾಮ್ಸ್ ಇದ್ದರೆ ನಾನು ಖಂಡಿತ ತೊಗೋತಿದ್ದೆ. ಸಚಿನ್ ತಗೋ ಅಂತ ಹೇಳಿದ್ರು, ಅದು ಇರಲಿಲ್ಲ, ಹಾಗಾಗಿ ತಗೊಳ್ಳಿಲ್ಲ. ಸೊ ಇನ್ನೇನು ಪಾಪುಗೆ ಅವಳಿಗೆ ಇಯರಿಂಗ್ಸ್ ಚೇಂಜ್ ಆಯಿತು, ಚೇಂಜ್ ಮಾಡಿಸ್ದೆ ಫೈನಲಿ. ಅವಳದನ್ನ ಹಾಕಿ ಅವಳು ಹಿಂಗೆ ಹಿಂಗೆಲ್ಲ ಮಾಡ್ತಾಯಿದ್ಲು. ನಮಗೆ ಭಯ, ಕಿವಿನ ಕಿತ್ಕೊಬಿಡ್ತಾಳೆ ಅಂತ ನಂಗೆ ಭಯ ಆಗಿ ಅದನ್ನು ಫಸ್ಟ್ ಎಕ್ಸ್ಚೇಂಜ್ ಮಾಡಿದ್ದೆ ಅವಳಿಗೆ. ಬಿಟ್ಟರೆ ಇನ್ನು ಹಬ್ಬಕ್ಕೆ ಅಂತಂದು ಇನ್ನು ಎಲೆ ಅಡಿಕೆ ಕಬ್ಬು ಎಲ್ಲ ತೊಗೊಂಡು ಬಂದ್ವಿ. ಸೊ ನಾಳೆ ಹಬ್ಬ ಇದೆ. ಸೊ ಇದೇ ಗಾಯ್ಸ್ ಇವತ್ತಿನ ಒಂದು ಮಿನಿ ವ್ಲಾಗ್. ಸೊ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. So bye bye.